Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. Rajadhari ಟಿವಿನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇವತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೀತಾ ಇರುವಂತಹ ಯುದ್ಧದ ಒಂದು ವಿಶೇಷ ನಾಲ್ಕನೇ ದಿನವಾಗಿದೆ. ಭಾರತ ತನ್ನ ಸಿಂಹ ಶಕ್ತಿಯ ಮುಂದೆ ವೈರಿ ಪಡೆ ನುಚ್ಚು ನೂರಾಗಿದೆ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಭಾರತದ ಒಂದು ಸೈನ್ಯದ ಶಕ್ತಿ, ಭಾರತದ ಆಧುನಿಕ ತಂತ್ರಜ್ಞಾನತೆ, ಭಾರತದ ಒಂದು ವಿಶಿಷ್ಟತೆ, ಅವೆಲ್ಲಕ್ಕಿಂತ ಹೆಚ್ಚಾಗಿ ಭಾರತದ ಸ್ವಾಭಿಮಾನ. ಹೌದು, OperationSindoor ನಡೀತಾ ಇರೋದು ಕೂಡ ಭಾರತದ ಆತ್ಮಾಭಿಮಾನದ ಮೇಲೆ, ಸ್ವಾಭಿಮಾನದ ಮೇಲೆ, ಅಥವಾ ಭಾರತ ಸಾರ್ವಭೌಮತ್ವದ ಮೇಲೆ ಬೇರೆ ಯಾರು ಕಾಲಿಟ್ಟಾಗ ಅದರಿಂದ ನಡೀತಾ ಇರುವಂತ ಯುದ್ಧ ಈ ಒಂದು OperationSindoor. ಇವತ್ತು ಭಾರತದ ತೀವ್ರ ಪ್ರತಿ ಒಂದು ದಾಳಿ ನಡೆದಿದೆ. ಈಗಾಗಲೇ ಪಾಕಿಸ್ತಾನದ ಬಹುತೇಕ ಏರ್ ಬೇಸ್ಗಳು, ಅಂದ್ರೆ ಅದು Nur Khan air base, Chaklala, Rawalpindi air base, P L F Rafiqui air base, ಇವೆಲ್ಲ ಏರ್ ಬೇಸ್ಗಳನ್ನ ನಮ್ಮ ಭಾರತೀಯ ಸೈನ್ಯ ನುಚ್ಚುನೂರು ಮಾಡಿದೆ. ಬಹುಶಃ ಅವರು ನಿರೀಕ್ಷೆ ಮಾಡಿರ್ಲಿಲ್ಲ ಭಾರತ ನುಗ್ಗಿ ಹೊಡೆಯುತ್ತೆ ಅಂತ. ಅವ್ರು ಅನ್ಕೊಂಡಿದ್ರು ಕೇವಲ ಒಂದು ಚಕಾಮುಖಿ ನಡೆಯುತ್ತೆ ಅಂತ. ಖಂಡಿತ ಅಲ್ಲ. ಭಾರತ ಹೇಳಿತ್ತು, ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿ ಹೇಳಿದ್ರು ಕುಸ್ಕೆ ಮಾರಂಗೆ ಅಂತ, ನುಗ್ಗಿ ಹೊಡೆದಿದ್ದೇವೆ. ಇಸ್ಲಾಮಾಬಾದ್ ಎಪ್ಪತ್ತೈದು ವರ್ಷದಲ್ಲಿ ಇಸ್ಲಾಮಾಬಾದ್ ನಲ್ಲಿ ಯಾವತ್ತೂ ಕೂಡ ದಾಳಿ ಆಗಿರ್ಲಿಲ್ಲ. ಇವತ್ತು ಇಸ್ಲಾಮಾಬಾದ್ ಅನ್ನೋ ಒಂದು ಒಂದು ವ್ಯವಸ್ಥಿತ ನಗರದ ಮೇಲೆ ಅದರ ಏರ್ ಬೇಸ್ಗಳನ್ನ ಹೊಡೆದಾಕಿದ್ದೀವಿ. ಅಲ್ಲಿರುವಂತಹ ತಂತ್ರಗಾರಿಕೆಯನ್ನ ಮುಗಿದು ನಮ್ಮ ಭಾರತ ಸಿಂಹದಂತೆ ಮುನ್ನುಗ್ತಾ ಇದೆ. ಇದಕ್ಕೆ ಪಾಕಿಸ್ತಾನ ಕೂಡ ತೀವ್ರ ದಾಳಿಯನ್ನ, ಪ್ರತಿದಾಳಿಯನ್ನ ಮಾಡಿದೆ. ವಿಶೇಷವಾಗಿ ಜಮ್ಮು ಮತ್ತು ಶ್ರೀನಗರದ ಪ್ರದೇಶದಲ್ಲಿ ನಾಗರಿಕರ ಮೇಲೆ ಒಂದು ಪ್ರತಿದಾಳಿಯ ಪ್ರಯತ್ನವನ್ನ ಇದು ಪಾಕಿಸ್ತಾನ ಮಾಡಿದೆ. ಅದೇನೇ ಆದ್ರೂ ಭಾರತದ ಒಂದು ಏರ್ ಬೇಸ್ ಏನಿದೆ ಅವು ಪಾಕಿಸ್ತಾನದ ಹಲವಾರು ಡ್ರೋನ್ಗಳ ಈ ದಾಳಿಗಳನ್ನು ತಡೆ ಹಿಡಿತು. ಅವರ ಆ ಡ್ರೋನ್ಗಳನ್ನ ನುಚ್ಚುನೂರು ಮಾಡಿತು. ಆಗಿಯೂ ಕೂಡ ಒಂದು ಡ್ರೋನ್ ಪಂಜಾಬ್ ಪ್ರದೇಶಕ್ಕೆ ಬಿದ್ದು ಅಲ್ಲಿ ಹಾನಿ ಕೂಡ ಆಯ್ತು ಅಂತಾನೆ ಹೇಳ್ಬೋದು. ಆಗ್ಯೂ ಕೂಡ ಭಾರತದ ಯಾವುದೇ ನಾಗರಿಕರ ಮೇಲೆ ತೀವ್ರ ದಾಳಿ ಆಗ್ಲಿ, ಗಾಯಗಳಾಗ್ಲಿ ಆಗಿಲ್ಲ. ಈ ಭಾರತ ದೇಶ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧ ಬೇ ಇಡೀ ವಿಶ್ವದಲ್ಲೇ ಒಂದು ರೀತಿ ಭಯವನ್ನ, ಆತಂಕವನ್ನ ಮೂಡಿಸಿದೆ. ಯಾಕೆಂತಂದ್ರೆ ಇವತ್ತು ವಿಶ್ವದ ಹಿರಿಯಣ್ಣ ಅಮೆರಿಕ ಆಗಿರ್ಬೋದು, ಒಂದ್ ಕಡೆ ರಷ್ಯಾ ಆಗಿರ್ಬೋದು, ಚೈನಾ ಆಗಿರ್ಬೋದು, ಇಸ್ರೇಲ್ ಆಗಿರ್ಬೋದು, ಬ್ರಿಟನ್, ಫ್ರಾನ್ಸ್ ಇವೆಲ್ಲವೂ ಕೂಡ ನೋಡ್ತಾ ಇದ್ದಾವೆ ಏನಾಗ್ತಾ ಇದೆ ಅಂತ. ಯಾಕೆಂದ್ರೆ ಎರಡು ಕೂಡ ಪರಮಾಣು ಅಸ್ತ್ರಗಳನ್ನು ಹೊಂದಿರುವಂತಹ ದೇಶ. ಪಾಕಿಸ್ತಾನದಲ್ಲೂ ಒಂದು ನೂರ ಮೂವತ್ತಕ್ಕೂ ಹೆಚ್ಚು ಪರಮಾಣುಗಳಿದ್ರೆ ಭಾರತ ಏನು ಕಮ್ಮಿ ಇಲ್ಲ. ಆದಾಗ್ಯೂ ಕೂಡ ಈ ಯುದ್ಧ ಮುಂದುವರಿತಾನೆ ಇದೆ. ಪಾಕಿಸ್ತಾನ ಬಹಳಷ್ಟು ಕಳ್ಕೊಳ್ತಾ ಇದೆ.
ಪಾಕಿಸ್ತಾನ ಶೆಲ್ಲಿಂಗ್ ಮಾಡ್ತಾ ಇದ್ದ ಒಂದು ಪೋಸ್ಟ್ ಅನ್ನ ಈಗಾಗಲೇ ನಮ್ಮ ಕಾಶ್ಮೀರದಲ್ಲಿ ಅದನ್ನ ಭಾರತ ನಾಶಪಡಿಸಿದೆ. ಈಗಾಗಲೇ ಪಾಕಿಸ್ತಾನದ ಸೀಮೆ ಶಾಂತಿ ಮೀರಿ ಆ ಒಂದು ವ್ಯವಸ್ಥೆಯನ್ನ ನಮ್ಮ ಭಾರತ ಮುನ್ನುಗ್ಗಿ ನಮ್ಮ ಬಿ ಎಸ್ ಎಫ್ ಪಡೆ ಹೊಡೆದಾಕಿದೆ. ಖುಷಿ ವಿಷಯ ಏನು ಅಂತಂದ್ರೆ, ಪಾಕಿಸ್ತಾನಿಯರಿಗೆ ಈಗ ಯುದ್ಧ ಸಾಕು ಅನ್ಸಿದೆ. ಬೇರೆ ವಿದೇಶಾಂಗ ವಿಚಾರಗಳಲ್ಲಿ ಹೋಗಿ ಬೇರೆ ಬೇರೆ ದೇಶಗಳಿಂದ ಒತ್ತಡ ತರುವಂತ ಪ್ರಯತ್ನವನ್ನ ಪಾಕಿಸ್ತಾನದ ಒಂದು ರಾಜತಾಂತ್ರಿಕ ವ್ಯವಸ್ಥೆ ನಡೀತಾ ಇದೆ ಅಂತ ಕೇಳ್ಕೊಡ್ತಾ ಇದೆ. ಒಟ್ಟಾರೆ ಪಾಕಿಸ್ತಾನ ಈ ರೀತಿ ಬೇಕಿರ್ಲಿಲ್ಲ ಆ ದೇಶಕ್ಕೆ. ಮೊದಲೇ ಹಸುವು ಬಡತನಗಳಿಂದ ನರಳ್ತಾ ಇದ್ದಂತ ದೇಶ, ನೋವುಗಳಿಂದ ನರಳ್ತಾ ಇದ್ದಂತ ದೇಶ, ತನ್ನದೇ ಪ್ರಜೆಗಳು ತನ್ನದೇ ನಿರುದ್ಯೋಗದಿಂದ ನಿರಾಶ್ರಿತೆಯಿಂದ ಬೇರೆ ದೇಶಗಳಿಗೆ ಹೋಗಿ ಕೆಲಸ ಮಾಡಬೇಕಾದಂತ ಅನಿರೀಕ್ಷಿತ ಅಧೋಗತಿಗೆ ಇಳಿದಿದ್ದಂತ ಒಂದು ಪರಿಸ್ಥಿತಿಯ ಪಾಕಿಸ್ತಾನ ಈ ಯುದ್ಧದಿಂದ ಇನ್ನೊಂದು ಹತ್ತು ವರ್ಷ ಎದ್ದೇಳಕ್ಕಾಗೋದಿಲ್ಲ. ಈಗಾಗಲೇ ಆರ್ಥಿಕ ಪರಿಸ್ಥಿತಿ ಕಂಗೆಟ್ಟಿದೆ. ಪ್ರತಿಯೊಂದಕ್ಕೂ I M F ಹತ್ರ ಹೋಗಿ ಕೈ ಚಾಚಬೇಕಾಗಿದೆ. ಭಾರತದ ಒಂದು ಈ ಸೈನ್ಯದ ದಾಳಿಗೆ ಪಾಕಿಸ್ತಾನದ ರಾಷ್ಟ್ರೀಯ ಹೈಕಮಾಂಡ್ ಅಥಾರಿಟಿ ತುರ್ತು ಒಂದು ಸಭೆಯನ್ನ ನಡೆಸಿದೆ. ಏನ್ ಮಾಡ್ಬೇಕು? ಯಾಕೆಂದ್ರೆ ತನ್ನಲ್ಲಿ ಒಂದು ನೂರ ಮೂವತ್ತಕ್ಕೂ ಹೆಚ್ಚು ಅಣ್ವಸ್ತ್ರಗಳಿದೆ, ಅವುಗಳ ಸುರಕ್ಷತೆಯನ್ನ ಕಾಪಾಡಬೇಕು, ಅವುಗಳ ಬಗ್ಗೆ ತೀರ್ಮಾನವನ್ನು ಮಾಡಬೇಕು. ಹಾಗೆಯೇ ಪಾಕಿಸ್ತಾನದಲ್ಲಿ ಭದ್ರತಾ ವ್ಯವಸ್ಥೆಗಳು, ನಾಗರಿಕ ವ್ಯವಸ್ಥೆ ಇರ್ಬೋದು, ಅಲ್ಲಿನ ನಿಧಿ ನಿಕ್ಷೇಪಗಳಿರ್ಬೋದು, ಅಲ್ಲಿನ ಸರ್ಕಾರಿ ದಾಖಲೆಗಳಿರ್ಬೋದು, ಸರ್ಕಾರಿ ಒಂದು ಒಂದು ಕಚೇರಿಗಳಿರ್ಬೋದು, ಇವುಗಳೆಲ್ಲವನ್ನು ಹೇಗೆ ಭದ್ರತೆಯ ಒಂದು ಮಾಡಬೇಕು ಅನ್ನೋದು ಚರ್ಚೆಯು ಕೂಡ ನಡೀತಾ ಇದೆ. ಇದು ತೀವ್ರಕರವಾದಂತಹ ಗಂಭೀರತೆಯನ್ನ ತೋರಿಸುತ್ತೆ. ಭಾರತ ತನ್ನ ವಾಯು ನಿಗ್ರಹ ಸಾಮರ್ಥ್ಯವನ್ನ ನಾನು ಹೇಳಕ್ಕೆ ಆಗಲ್ಲ, ಅಷ್ಟು ಖುಷಿ ಪಡ್ತೀನಿ ನಾನು ಈ ದೇಶದ ಬಗ್ಗೆ. ಭಾರತ ತನ್ನ ವಿಮಾನ ನಿಗ್ರಹ ವ್ಯವಸ್ಥೆ ಏನಿದೆ, ಏರ್ ಡಿಫೆನ್ಸ್ ಸಿಸ್ಟಮ್ ಇಂದ ಆ ಪಾಕಿಸ್ತಾನದ ಎಲ್ಲ ಒಂದು ಡ್ರೋನ್ಗಳನ್ನ, ಕ್ಷಿಪಣಿಗಳನ್ನ ನುಚ್ಚು ನೂರು ಮಾಡಿದೆ. ಯಶಸ್ವಿಯಾಗಿ ಭಾರತ ದೇಶದ ಒಳಗೆ ಒಂದೂ ಬರದಂತೆ ತಡೆ ಹಾಕಿದೆ. ದೇಶದ ವ್ಯಾಪಕ ಏನು ಒಂದು ಶತ್ರು ವಿಮಾನ ವ್ಯವಸ್ಥೆ ಅದನ್ನ ತಡೆದು ಪಾಕಿಸ್ತಾನದ ಯಾವುದೇ ಡ್ರೋನ್, ಯಾವುದೇ ಬಾಂಬ್ ಬೀಳದಂತೆ ಬಹುತೇಕ ತಡೆ ಹಿಡಿದಿದೆ. ಇನ್ನೊಂದು ವಿಶೇಷ ಏನಂತಂದ್ರೆ, ಇವತ್ತು ಭಾರತ ಕೂಡ ಅಣುನೀತಿಯನ್ನ ಅನುಸರಿಸ್ತಾ ಇದೆ. ಏನಂತಂದ್ರೆ ಭಾರತದ ಅಣುನೀತಿ ವ್ಯವಸ್ಥೆ ಏನು ಅಂತಂದ್ರೆ, ಭಾರತ ಮೊದಲಿಗೆ ಅಣ್ವಸ್ತ್ರವನ್ನ ಬಳಸಲ್ಲ ಅಂತ ಒಂದು ನಿಲುವಿದೆ ನಮ್ಮಲ್ಲಿ. ಯಾಕೆಂತಂದ್ರೆ ನಾವು ಅಣ್ವಸ್ತ್ರಕ್ಕೆ ಮುಂದಾಗೋದಿಲ್ಲ. ಇದು ಜಾಗತಿಕವಾಗಿ ನಾವು ತಗೊಂಡಿರುವಂತ ತೀರ್ಮಾನ ಮತ್ತು ಹಾಗೆ ಪ್ರಮಾಣ. ಆದ್ರೆ ಯಾರಾದ್ರೂ ಭಾರತದ ಮೇಲೆ, ಅದೊಂದ್ ವೇಳೆ ಭಾರತದ ಮೇಲೆ ಯಾರಾದ್ರೂ ಅಣ್ವಸ್ತ್ರ ದಾಳಿಯನ್ನು ಮಾಡಿದ್ರೆ ನಾವು ಸುಮ್ಮನೆ ಇರೋದಕ್ಕಾಗೋದಿಲ್ಲ. ಆಗ ನಾವು ಒಂದು ಗಂಭೀರವಾದಂತ ತೀರ್ಮಾನವನ್ನು ತಗೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಈವರೆಗೂ ಯಾವುದೇ ರೀತಿಯ ಒಂದು ಅಣುನೀತಿಯಲ್ಲಿ ಯಾವುದೇ ರೀತಿ ನಾವು ಒಂದು ಗಂಭೀರವಾದಂತಹ ಯೋಚನೆಗಳನ್ನು ಮಾಡಿಲ್ಲ. ಪಾಕಿಸ್ತಾನ ಕೂಡ ತನ್ನ ಒಂದು ಪರಮಾಣು ಒಂದು ಅಣ್ವಸ್ತ್ರಗಳನ್ನ ರಕ್ಷಣೆಯನ್ನ ಮಾಡಬೇಕಾಗಿದೆ. ಉಗ್ರರ ಕೈ ಅದನ್ನ ಸಿಕ್ಬಿಟ್ರೆ, ಭಯೋತ್ಪಾದಕರ ಕೈಗೆ ಸಿಕ್ಬಿಟ್ರೆ, ಖಾಸಗಿ ವ್ಯವಸ್ಥೆಯ ವ್ಯಕ್ತಿಗಳಿಗೆ ಸಿಕ್ಬಿಟ್ರೆ, ಅವರು ಬೇರೆ ರಾಷ್ಟ್ರಗಳ ಮೇಲೆ ಅದನ್ನ ಪ್ರಮಾಣ ಪ್ರಯೋಗಿಸಿದ್ರೆ ಖಂಡಿತ ಅದರಿಂದ ರಾಷ್ಟ್ರೀಯ ರಾಷ್ಟ್ರದ ನಡುವೆ ತುಂಬಾ ತೊಂದರೆ ಉಂಟಾಗುತ್ತೆ. ಹಾಗಾಗಿ ಪಾಕಿಸ್ತಾನ ಕೂಡ ಈ ಬಗ್ಗೆ ಎಚ್ಚರವನ್ನು ವಹಿಸಬೇಕಾಗಿದೆ. ಒಟ್ಟೆಲ್ಲ ಮಾಹಿತಿಗಳನ್ನ ಸಂಗ್ರಹಿಸಿ ನೋಡೋದಾದ್ರೆ, ಭಾರತ ಈಗಾಗಲೇ ಕರಾಚಿ, ರಾವಲ್ಪಿಂಡಿ, ಇಸ್ಲಾಮಾಬಾದ್, ಮತ್ತೆ ಹಾಗೆ ಸಿಂಧ್ ಪ್ರಾಂತ್ಯ, ಪಂಜಾಬ್, ಇವೆಲ್ಲ ಭಾಗಗಳಲ್ಲೂ ಬಹುತೇಕ ಆ ದೇಶದ ಮೇಲೆ, ನಾವು ಸಿವಿಲಿಯನ್ಸ್ ಮೇಲೆ, ನಾಗರಿಕತೆ ಮೇಲೆ, ಎಲ್ಲೂ ನಾಗರಿಕರ ಮೇಲೆ ದಾಳಿಯನ್ನು ಮಾಡಿಲ್ಲ. ನಾವು ಮಾಡಿರೋದು ಪ್ರಮುಖವಾಗಿ ಅವುಗಳ ಏರ್ ಬೇಸ್ ಮೇಲೆ, ಅವುಗಳ ಒಟ್ಟಾರೆ ಅಷ್ಟು ಏರ್ ಬೇಸ್ಗಳ ಮೇಲೆ ನಾವು ದಾಳಿಯನ್ನು ಮಾಡಿದ್ದೀವಿ. ಅವುಗಳು ಕೈಲಾಗದಂತೆ ನಾವು ಅವ್ರನ್ನ ಕಟ್ಟಾಕಿದ್ದೀವಿ. ಒಂದು ಕಡೆ ಸಿಂಧ್ ಏನು ನಮ್ಮ ನೀರನ್ನ ನೀಡಿದು ಅವರಿಗೆ ಕಷ್ಟವನ್ನು ಕೊಟ್ಟು ಅವ್ರಿಗೆ ಅರ್ಥವನ್ನು ಮಾಡಿಸಿದ್ವಿ. ಕರಾಚಿ ಬಂದರಿನಿಂದ ಯಾವುದೇ ಒಂದು ವ್ಯವಸ್ಥೆಗಳು, ವ್ಯಾಪಾರಗಳು ಆಗದಂತೆ ಅದನ್ನು ತಡೆ ಹಿಡಿದಿದ್ವಿ. ಪಾಕಿಸ್ತಾನ ಹಣಕಾಸಿನ ವಿಷಯದಲ್ಲಿ, ಆರ್ಥಿಕ ವಿಷಯದಲ್ಲಿ, ಹಾಗೆ ಈ ರೀತಿ ಒಂದು ಜಾಗತಿಕವಾಗಿ ಬೇರೊಬ್ಬರ ಸಹಾಯವನ್ನು ಪಡೆಯೋದಕ್ಕಾಗ್ಲಿ ಎಲ್ಲೂ ಕೂಡ ಆಗದೆ ಅತಂತ್ರವಾಗಿ ಉಳಿದಿದೆ. ಪಾಕಿಸ್ತಾನದ ಹತ್ರ ಇವತ್ತು ಉಳಿದಿರೋದೇನು ಅಂದ್ರೆ ಕಿತ್ತೋಗಿರುವಂತ ಕೆಲವೊಂದು ಬಾಂಬ್ಗಳು, ಟರ್ಕಿ ಕೊಟ್ಟಿರುವಂತ ಕೆಲವೊಂದು ಕ್ಷಿಪಣಿಗಳು, ಚೀನಾದಿಂದ ತಗೊಂಡಿರುವಂತ ಕೆಲವೊಂದೇ ಆಯುಧಗಳನ್ನ ಇಟ್ಕೊಂಡು ತಾನು ತನ್ನ ಯೋಧರನ್ನ, ತನ್ನ ನಾಗರಿಕರನ್ನ ಇನ್ನಷ್ಟು ಬಡತನಕ್ಕೆ ಈಡು ಮಾಡ್ತಾ ಇದೆ. ಇದೇ ಪಾಕಿಸ್ತಾನದ ದುರಂತಕರ ವಿಚಾರ. ಏನೇ ಆಗ್ಲಿ, ಭಾರತೀಯರು ನಾವು ಹೆಮ್ಮೆ ಪಡೋಣ. ಹಾಗೇನೆ ಎಚ್ಚರಿಕೆಯಿಂದ, ಗಂಭೀರತೆಯಿಂದ ನಾವು ಸಹೋದರ ಭಾವದಿಂದ ಒಂದಾಗಿ ಒಗ್ಗಟ್ಟಾಗಿರೋಣ. ಇವತ್ತಿನ ನಾ ಈ ಒಂದು ವಿಷಯವನ್ನ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಪಡಿಸಿದ್ದೀನಿ. ಈ ವಿಷಯದ ಅನಿಸಿಕೆಯನ್ನು ಕೂಡ ನೀವು ನಮ್ಗೆ ತಿಳಿಸ್ಬೋದು. ಹಾಗೇನೆ ನಮ್ಮ ವಾಹಿನಿಯನ್ನ ನೋಡ್ತಾ ಇರಿ. ಬನ್ನಿ, ನಾವು ಮತ್ತೊಮ್ಮೆ ಸಿಗೋಣ ಅಂತ ಹೇಳ್ತಾ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.